ಎಲ್ಲ ನಾವು ಮುಸ್ಲಿಂ ಮುಖಂಡರು ಯಾವಾಗ ಒಂದು ನಮ್ಮ ಹೆಣ್ಣು ಮಕ್ಕಳದ, ನಮ್ಮ ಮುಸಲ್ಮಾನ್ದ ಅಷ್ಟೇ ಅಲ್ಲ, ಯಾವುದೇ ಜಾತಿಯ ಹೆಣ್ಣು ಮಕ್ಕಳದ ವಿಷಯ ಬಂದಾಗ, ರಾಜಕೀಯ ಬೇರೆ ವಿಷಯ, ಹೆಣ್ಣು ಮಕ್ಕಳದ ಗೌರವ ಘನತೆ ಬೇರೆ. ಎಲ್ಲ ಮುಸ್ಲಿಂ ಸಮಾಜದ ನಮ್ದು ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಅವರು ಸಹಮತಿ ಪಡೆದೆ ಒಂದು ವೇಳೆ ಯತ್ನಾಳ್ ಬಸನಗೌಡರಿಗೆ ಓಪನ್ ಆಹ್ವಾನ, ಅವ್ರ ಮನೆಯವರಿಗೆ ಅವ್ರ ಮುಸ್ಲಿಂ ಸಮಾಜ ಜೊತೆಗೆ ದಾಂಪತ್ಯ ಜೀವನ ನಡೆಸಲಿಕ್ಕೆ ಮದುವೆ ಮಾಡಿ, ಲೀಗಲ್ ಮದುವೆ ಮಾಡಿ ಕೊಟ್ರೆ ನಾವು ರೆಡಿ ಇದೀವಿ ಅವರಿಗೆ ಸ್ಥಾನ ಬಿಟ್ಕೊಡ್ಲಿಕ್ಕೆ. ನೆಕ್ಸ್ಟ್ ಪ್ರಶ್ನೆ ನಂಬರ್ 3, 16 ಟೈಮ್ ನೀವು ಬಸನಗೌಡಗೆ ಸುಳ್ಳು ಅಂತ ನಿಮ್ದು ಪ್ರಶ್ನೆ. ಎಸ್, 16 ಇಲ್ಲ, 14,000 ಟೈಮ್ ಬೈತೀವಿ. ಯಾಕೆ ಅಂತಂದ್ರೆ ನೀವು ಎಲ್ಲ ಮಾಧ್ಯಮದವರು ಬಸನಗೌಡ ಸ್ಟೇಟ್ಮೆಂಟ್ ಕೊಡೋ ಟೈಮ್ನಾಗ ನೇರ ಮಾತಾಡೋ ಟೈಮ್ನಾಗ ಬಸನಗೌಡರಿಗೆ ನೀವು ಅವಾಗ ಎಂದು ಪ್ರಶ್ನೆ ಕೇಳಿದ್ದು ನನಗೆ ಕಿವಿಗೇನ್ ಕೊಟ್ಟ ಬಂದಿಲ್ಲ. ನೀವು ಬಸನಗೌಡರಿಗೆ ಬಾಯಿ ಬಂದ್ ಮಾಡೋ ಪ್ರಯತ್ನ ಚಾಲು ಮಾಡ್ರಿ, ನಾವು ಬಸನಗೌಡಗೆ ಬಸನಗೌಡ ಜಿ ಅನ್ನೋದು ಚಾಲು ಮಾಡ್ತೇವೆ. ನೆಕ್ಸ್ಟ್, ಯತ್ನಾಳ್ ಬಸನಗೌಡ ಒಬ್ಬ ಲೆಜಿಸ್ಲೇಟರ್ ರೀ ಸರ್, ನಾನೊಬ್ಬ ಸಿಂಪಲ್ ಸಿಟಿಸನ್, ನಾನು ತಪ್ಪು ಮಾಡಬಹುದು, I may be pardon. Is a legislator, ಕಾನೂನು ರಚನೆ ಮಾಡುವ ವ್ಯಕ್ತಿ, ಕೇಂದ್ರ ಮಂತ್ರಿ ಆಗಿದ್ದವನಿಗೆ ಬಾಯಿ ದಾಖಲಾಗ್ತದೆ. ಕಾನೂನು ಅದಕ್ಕ ಕುಲಂಕುಷವಾಗಿ ನೋಡ್ಕೊಂಡು ನ್ಯಾಯಾಧೀಶರು ನಾನು ಅಪರಾಧ ಮಾಡಿದೀನಿ ಅಂತಂದ್ರೆ ಶಿಕ್ಷೆ ಕೊಡ್ತಾರ, ಅಪರಾಧ ಮಾಡಿಲ್ಲ ಅಂತ ಕಂಡಿದರೆ ಬಿಡುಗಡೆಗೊಳಿಸ್ತಾರ. Then why should you worry? ನೀವೇನು ತೊಂದರೆ ಒಳಗಾಗೋದು ಅವಶ್ಯಕತೆ ಇಲ್ಲೇ ಇಲ್ಲ. ಸಿಸ್ಟಮ್ ಅನ್ನು ಕೆಡಿಸಿದ್ದು ಲೆಜಿಸ್ಲೇಚರ್ಸ್, ಅಪಶಬ್ದ ಮಾತಾಡೋದು ಪ್ರವೃತ್ತಿ ತಂದಿದ್ದು ಯತ್ನಾಳ್ ಬಸನಗೌಡ ಪಾಟೀಲ್ ಧರಮ್ ಕಡ್ಲಿ. ನಾವು ಎಂದು ನಮ್ಮ ಸಮಾಜದ ಯಾವುದೇ ಮುಖಂಡರಾಗಲಿ, ನಮ್ಮ ನೇತೃತ್ವ ವಹಿಸ್ಕೊಂಡವರು ಯಾರೇ ಪತ್ರಿಕಾಗೋಷ್ಠಿ ಮಾಡೋರು, ಅಲ್ಪಸಂಖ್ಯಾತ ಸಮಾಜದವರು ಎಂದು ಅಪಶಬ್ದ ಮಾತಾಡಿದ್ದು ಯಾವುದು ಉದಾಹರಣೆ ಹಿಂದಿನಲ್ಲೇ ಇಲ್ಲ. ಇತ್ತೀಚೆಗೆ ನಡೀತಾ ಇದೆ ಇದು ಬೆಳವಣಿಗೆ. ಇದು ಕಡಿವಾಣ ಹಾಕ್ಬೇಕಾಗಿದೆ. ಇದು ಕಡಿವಾಣ ಹಾಕ್ಬೇಕಂದ್ರೆ ಜಿಲ್ಲಾ ಆಡಳಿತ ಮುಂದೆ ಬರಬೇಕು. ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇದ್ದಾರೆ, ಬಿಜಾಪುರ ಜಿಲ್ಲೆಯ ಒಬ್ಬ ಸಚಿವ ಬಿಜೆಪಿ ಜೊತೆಗೆ, ಬಿಜೆಪಿ ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಇಂಟರ್ನಲಿ ಪಕ್ಷೇತರ ಕ್ಯಾಂಡಿಡೇಟ್ಗಳನ್ನು ಅವರಿಗೆ ಒಪ್ಪಿಸಿ ಬಿಜೆಪಿ ಮೇಯರ್ ಆಗಲಿಕ್ಕೆ ಕಾರಣೀಭೂತರದಾರ ಅಂತೇಳಿ this statement is given by Basanagouda Patil Yatnal ಉರ್ಫ್ ಧರಮ್ ಕಡ್ಲಿ. ಅದು ನಿಮ್ಮ ಮಾಧ್ಯಮ ಮುಖಾಂತರ ಅದಕ್ಕೆ ಇದು ಉತ್ತರ ಕೊಡ್ಲಿಕ್ಕೆ ಧರಮ್ ಕಡ್ಲಿನೇ ಕೇಳ್ಬೇಕು ನೀವು, ಯಾವ ಮಂತ್ರಿ ಅದು ಬಹಿರಂಗಗೊಳಿಸಿ ಅಂತೇಳಿ. ಇಲ್ಲ ಅವ್ರ ಮುಂದೆ ಒಂದ್ ಹೆಜ್ಜೆ ಮುಂದೆ ಹೋಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MB ಪಾಟೀಲ್ರಿಗೆ, ಇದಕ್ಕ ತನಿಖಾ ಆಯೋಜನೆ ಮಾಡಿ ಒಂದು SIT ಕಂಡಕ್ಟ್ ಮಾಡಬೇಕು. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಎನ್ಕ್ವೈರಿ ಇಂಟ್ರೋಗೇಷನ್ ಮಾಡಬೇಕು. ಅವ್ ಯಾವ ಮಂತ್ರಿ ಅದಾನ ಖಚಿತ ರುಜುತ್ ಪಡಿಸಿ ಆ ಮಂತ್ರಿ ಮಂಡಲದಿಂದ ಅವನಿಗೆ ಕಿತ್ತು ಒಗಿಬೇಕು. ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ನೇರ್ ನಡೀತಾ ಇದೆ ಸಮಾಜದಲ್ಲಿ ಮೆಸೇಜ್, ಆರೋಪ ಪ್ರತ್ಯಾರೋಪ. ಸಮಾಜ ಒಂದೇ ಮೆಸೇಜ್, ಹೆಣ್ಣು ಮಕ್ಕಳನ್ನ ಗೌರವವನ್ನು ಕಾಪಾಡ್ಕೊಂಡಿರ್ಬೇಕು. ಒಂದು ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಅಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷಕರಿಗೆ ನೇರ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಆಗ್ರಹ ಮಾಡ್ತಾ ಇದ್ದೀವಿ. ಯತ್ನಾಳ್ ಬಸನಗೌಡ ಮಾತನಾಡಿದ ಮಾತ ಗಾಂಭೀರ್ಯತೆಯನ್ನು ಕಾಗ್ನಿಸೆನ್ಸ್ ಅಂತ ತಗೊಂಡು ಕೂಡಲೇ ಸೋಮೋಟೋ ಪ್ರಕರಣ ದಾಖಲು ಮಾಡಿ ತಡೀಪಾರ್ ಮಾಡಬೇಕು. ಮಾಡದೇ ಹೋದಲ್ಲಿ ನಮಗೂ ಕಾನೂನಾತ್ಮಕ ಹಾದಿ ಗೊತ್ತದಾವ, ನಾವು ಅದಕ್ಕ ಪ್ರಯೋಗ ಮಾಡ್ತೀವಿ. ಆಗ್ತಿತ್ತು. ಮುಸ್ಲಿಂ ಸಮಾಜದ ಹೆಣ್ಮಕ್ಕಳಿಗೆ ಹಿಂದೂ ಸಮಾಜದ ಯುವಕರು 5 ಲಕ್ಷ ರೂಪಾಯಿ ತಗೊಂಡು ಮದುವೆ ಆಗ್ರಪ್ಪ ಅಂತಂದ್ರ ಇಡೀ ಸಮಾಜದ ಹೆಣ್ಮಕ್ಳಿಗೆ ಆಯ್ತದು, ಮಾನವ ಜನಾಂಗಕ್ಕೆ ಆಯ್ತದು.
ಅದು ಮನಸ್ಸು ಮನಸ್ಸು ಕೂಡಿ ಒಪ್ಪಿಗೆ ಆದ್ಮೇಲೆ
ಹಾ, that is called love, correct. ಹಾ, ಆ ಕೇಸ್ ಬಗ್ಗೆ ನಾನು ಹೇಳ್ತೀನಿ ಕೇಳ್ರಿ. ಕೊಲೆಗಾರರಿಗೆ ಉದ್ದೇಶ ಬೇಕಾಗಿರುವುದಿಲ್ಲ, ಕೊಲೆಗಾರರಿಗೆ ತಿಂಡಿ ಬೇಕಾಗಿರ್ತದ ಒಂದನೇದು. ಎರಡನೇದು, ಲವ್ ಮಾಡ್ದವನು ಕೊಲೆ ಮಾಡಲ್ಲ, ಲಸ್ಟ್ ಮಾಡ್ದವನು ಕೊಲೆ ಮಾಡ್ತಾನೆ. ಲಸ್ಟ್ ಅಂಡ್ ಗ್ರೀಡ್, ಇದು ನಿಮ್ಗೆ ಗೊತ್ತಾಗ್ಲಿ ಈ ವಿಷಯ. ಲವ್ ಬ್ಯಾರೆ, ಲಸ್ಟ್ ಬ್ಯಾರೆ. ಅದೇ ರೀ, ಹುಡುಗನ್ ಕೊಂದಿದ್ದು ಎದಕ್ಕೆ ಕೊಂದಿದ್ದಾರೆ ಅಂತಂದ್ರ ಬೇರೆ 108 ಕಾರಣ ಇರ್ಬೇಕು. ಅದಕ್ಕೆ ಈ ರಾಜ್ಯ, ಈ ರಾಷ್ಟ್ರದೊಳಗೊಂದು ಪೊಲೀಸ್ ಸಿಸ್ಟಮ್ ಅಂತಿದೆ. Police is conducted investigation, charge sheet is yet not filed. ಈಗ ಬೆಳಗಾವ್ದಾಗ ಮೊನ್ನೆ ಸಾಲ್ಯಾಗ ಮಾಸ್ತರ್ ಟ್ರಾನ್ಸ್ಫರ್ ಆಗ್ಯದ ಅಂತ ಹೇಳಿ ವಿಷ ಹಾಕಿದಂತ ಸುದ್ದಿ ಎಬ್ಸಿದ್ರು. ಮುಸಲ್ಮಾನರೇ ಹಾಕ್ಯಾರಂತ ಮೊದಲ್ ಪ್ರೈಮರಿ ರಿಪೋರ್ಟ್ ಚಾಲೂ ಆಯ್ತು. ನಂತರ ಶ್ರೀರಾಮ್ ಸೇನಾ ಅಧ್ಯಕ್ಷ ಬಂದ ಆರೋಪಿ. What does it mean ಹೇಳ್ರಿ ನೀವೇ? ತನಿಖಾ ನಡೆದಿದೆ, ಕನ್ಕ್ಲೂಷನ್ ಈಗ ಯಾಕ? ಚಾರ್ಜ್ ಶೀಟ್ ಹಾಕಿ ಪ್ರೀತಿ ಮಾಡಿದ್ದಕ್ಕಾಗಿ ಕೊಲೆ ಆಗಿದೆ ಅಂತಂದ್ರೆ ಅದ ಅವಾಗ ಚರ್ಚೆ ಮಾಡೋನು, ಡಿಬೇಟ್ ಮಾಡೋನು. ಮತ್ತು ಒಂದ್ ಮಿನಿಟ್, ಒಂದ್ ಮಿನಿಟ್, ಇದು ಏನ್ ನೀವು ಪ್ರಶ್ನೆ ಕೇಳಿರಲ್ಲ, ಇದಕ್ಕೆ ನೇರ ಉತ್ತರ ಇವತ್ತು ಕೊಡ್ತೀನಿ. ಬಸನಗೌಡಗೇನು ಕೊಡ್ತೀನಿ, ಇಡೀ ಸಮಾಜ ಕೊಡ್ತೀನಿ. Love and jihad are two different aspect. Love ಅಂದ್ರೆ ಸ್ಯಾಕ್ರಿಫೈಸ್, ಜಿಹಾದ್ ಅಂದ್ರೆ ಅಗ್ರೆಷನ್. ಮತ್ತು ಇಸ್ಲಾಂ ಧರ್ಮ ಎಂದೂ ಜಿಹಾದ್ ಅಂತಂದ್ರೆ ಒಬ್ರಿಗೆ ಕೊಲ್ಲುವುದಿಲ್ಲ. ಈ ಹುಸುಳಿ ಮಕ್ಕಳಿಗೆ ಗೊತ್ತೇ ಇಲ್ಲ ಜಿಹಾದ್ ಅಂದ್ರೆ ಏನಂತಂದ್ರೆ. ಬಸನಗೌಡ ಯತ್ನಾಳ್ ಕಡ್ಲಿ ಅಂತ ಜಿಹಾದ್ ಅಂದ್ರ ಸೆಲ್ಫ್ ಸ್ಯಾಕ್ರಿಫೈಸ್ ಮಾಡುದು, ದುಷ್ಟ ಕೆಲಸಗಳನ್ನು ಕೆಣಗೆಣಿಸಿ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಹೋಗ್ಲಿಕ್ಕೆ ಜಿಹಾದ್ ಅಂತಾರ. ಜಿಹಾದ್ ಅಂತಂದ್ರ ರಣಭೂಮಿ ಒಳಗ ಇವನ್ ಸೈನಿಕ ಒಬ್ಬ ಶಸ್ತ್ರಾಸ್ತ್ರಗಳನ್ನು ಹಿಡೀಲಿಲ್ಲ ಅಂತಂದ್ರ ಅವನಿಗೆ ಹೊಡಿಬಾರ್ದಂತ ನಿಯಮ ಅದ ನಮ್ದ ಜಿಹಾದ್ ಒಳಗ. ಇವ್ರಂಗಿಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಒಂದೊಂದು ತ್ರಿಶೂಲ್ ಕೊಟ್ಟು ಜೈ ಶ್ರೀರಾಮ್ ಅಂತ ಪ್ರಚೋದನೆ ಮಾಡಿ ಅವರಿಗೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಎಜುಕೇಶನ್ ಕೊಡು ಸಣ್ಣ ಮಕ್ಕಳಿಗೆ ತಲ್ವಾರ ಬಂದೂಕ್ ಕಲಿಸ್ತಾ ಇದ್ದಾರೆ ಇವರು.
ಜಿಹಾದ್ ಅಂತಂದ್ರ ಸ್ಯಾಕ್ರಿಫೈಸ್ ಮಾಡೋದು, ಲವ್ ಅಂದ್ರೆ ಪ್ರೀತಿ, ಪ್ರೀತಿಗೆ ಬೌಂಡ್ರಿ ಇಲ್ಲ. ಅದಕ್ಕಾಗಿ ದೇಶದ ಕಾಯ್ದೆ ಒಳಗ ಈ ದೇಶದ Supreme Court living together act ಮಾಡಿದದ. ಪ್ರೀತಿ ಮಾಡ್ಲಿ ಅಂತ ಹೇಳಲಿಲ್ಲ. ಹಿಂದೂ ಯುವಕರು ಮುಸಲ್ಮಾನ್ ಹೆಣ್ಮಕ್ಳಿಗೆ ಪ್ರೀತಿಸ್ತಾ ಇದ್ದ ಅಂತಂದ್ರೆ ಅವ್ರವ್ರ ಇಚ್ಛೆ. ಇಂಡಿಯನ್ ಮೆಜಾರಿಟಿ ಆಕ್ಟ್ ಪ್ರಕಾರ ಯಾವನೇ ಒಬ್ಬ ವ್ಯಕ್ತಿ 18 ವರ್ಷ ವಯಸ್ಸು ಮುಗಿದಿದಂದ್ರ they have got independent right to take their own decision. ಅದಕ್ಕ ಇದು ಮದ್ವೆ ಹುಂಜಿ ಏನ್ ಕಾರ್ಯಕ್ರಮಗಳು ಅದಾವ, ಇದು ಸಂಪ್ರದಾಯ ಒಳಗ್ ಬರ್ತಾವ, ಟ್ರೆಡಿಷನ್ಸ್ ಒಳಗ. ಟ್ರೆಡಿಷನ್ಸ್ ಬ್ಯಾರೆ, ಕಾನೂನ್ ಬ್ಯಾರೆ, ಪದ್ಧತಿ ಬ್ಯಾರೆ. ಈ ದನ ಕಾಯೋ ನನ್ನ ಮಗ, ದನ ಕಾಯೋ ನನ್ನ ಮಗ ಏನಂತಾನೆ, ಎಲ್ಲಾರಿಗೆ ಕೂಡೀಕರಣ ಮಾಡಿ ಬರೇ ಹಿಂದೂ ಮುಸ್ಲಿಂ ಅಂದ್ರೆ ಒಂದ್ ಇಶ್ಯೂ ಸ್ಪಾರ್ಕ್ ಮಾಡಿ ಬಿಟ್ಬಿಡು, ಓಡ್ ಹೋಗುದು. ಮತ್ತೆ ಕೋಲ್ಹಾಪುರ ಓಡ್ ಹೋಗಿಲ್ಲ. 2014ರಲ್ಲಿ ಯಾವಾಗ ಬಾಗವಾನ ಸಮಾಜದ ಹೆಣ್ಮಕ್ಳ ಜೊತೆ ಅವಮಾನ ಮಾಡಿದ, FIR ಆಗಿ ಪೊಲೀಸ್ ಹುಡುಕಾಟ ಚಾಲು ಮಾಡಾಗನ ನಿಂತು ಎದುರಿಸ್ಬೇಕಾಗಿತ್ತು. ಕೋಲ್ಹಾಪುರ್ಗೆ ಓಡ್ ಯಾಕೆ ಹೋದ? ಹಿಂಗ್ ಸ್ಪಾರ್ಕ್ ಮಾಡೋದು, ಸಿಟಿ ಅಟ್ಮಾಸ್ಫಿಯರ್ ಗರಂ ಮಾಡೋದು, ಓಡ್ ಹೋಗ್ಬಿಡುದು. ನಂತರ ನಾನು ಅದನ್ನ ಹೇಳಿಲ್ಲ, ನಾನು ಇದನ್ನ ಹೇಳಿಲ್ಲ ಅಂತ ಹೇಳ್ಕೊತದ್ರು. ಹಾಗಾಗಿ ಮತ್ ನೆಕ್ಸ್ಟ್
ಏನಿಲ್ಲ ಸರ್, ನಮ್ ಪ್ರಶ್ನೆ ಇಷ್ಟೇ, ಕಾನೂನಾತ್ಮಕವಾದಂತ
ನೇರ ನಿಮ್ಗೆ ಉತ್ತರ ಕೊಟ್ಟಿಲ್ಲ, ಈಗ ಸ್ಯಾಟಿಸ್ಫ್ಯಾಕ್ಟರಿ ಆಗಿರಲಿಲ್ಲ, ಎಲ್ಲಾರು ಉತ್ತರ ಪಡೆದಿರಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ವಕೀಲರ ಇದ ಹೊಲಸು ಹೊಲಸು ಬೈದ್ಬಿಟ್ಟು ಅಂತ.
ಕಾನೂನು
ಹಾ, ಹೊಲ್ಸ್ ಹೊಲ್ಸ್ ಬೈದ್ ನೋಡ್ರಿ, ನಮ್ಗ ಬಸನಗೌಡ ಪಾಟೀಲ್ ಜಿನೇ ಅಂತೀವಿ. ಮುಂದಿನ ಪ್ರೆಸ್ ಮೀಟ್ನ್ಯಾಗ ಬಸನಗೌಡ ಪಾಟೀಲ್ ಜಿ ಅಂತೀವಿ. ಅವರಿಗೆ ಮುಸಲ್ಮಾನ್ ಸಮಾಜದ ಬಾಂಧವರು ಜಿ ಅಂತ ಅನ್ಸು ಕಲಸ್ರಿ ನೀವು, ನೀವೇ ಕಲಸ್ರಿ ಅವ್ರಿಗೆ.
ನೋಡ್ರಿ, ನೀವು ವಕೀಲರಾಗಿ ಅಸಂವಿಧಾನಿಕ ಪದಗಳನ್ನ ಬಿಟ್ಟು ಎಂದ ನೀವು ಪ್ರಶ್ನೆ ಮಾಡ್ತೀರಿ ಅದನ್ನ ಹೇಳಿ.
ನಾವು ನೋಡ್ರಿ, ಯಾವಾಗ ಬಸನಗೌಡ ಸುಧಾರಣೆ ಆಗ್ತದ ಅವಾಗ ಬಸನಗೌಡ ಯತ್ನಾಳ ಉರ್ಫ್ ಧರ್ಮ ಕಡಲಿ ಯಾವಾಗ ಮುಸಲ್ಮಾನ್ ಸಮಾಜದ ಬಗ್ಗೆ, ಮುಸಲ್ಮಾನ್ ಸಮಾಜದ ಹೆಣ್ಮಕ್ಳ ಬಗ್ಗೆ, ಮುಸಲ್ಮಾನ್ ಸಮಾಜದ ಗೌರವ ಘನತೆ ಬಗ್ಗೆ ಅವಹೇಳನಕಾರಿ ಮಾತನಾಡೋದು ಯಾವಾಗಿಂತ ನಾ ಬಿಡುದಿಲ್ಲ.
ಅಸಂವಿಧಾನಿಕ ಪದಗಳು ಅದನ್ನ ಹೇಳ್ತಾರೆ, ಬೀಪ್ ಹಾಕೊಳ್ಳೋದು ಅದಕ್ಕೆ.
ನಾವು ಬಸನಗೌಡಗೆ ಬಿಡುದಿಲ್ಲ, ಅವರಪ್ಪ ಬಂದ್ರು ಬಿಡುದಿಲ್ಲ.
ನಾವೇನ್ ಈ ನಮ್ಮನ್ನ ಕರೆಸಿ
ಇನ್
ಅವರು ನಿಮ್ ಮುಂದೆ ಬೈತಾರ ನೋಡ್ರಿ. ನಾವು ಯತ್ನಾಳ ಧರ್ಮ ಕಡ್ಲಿ ಬೈಗಳ ಬೈದಿದ್ದು, ಮುಸಲ್ಮಾನ್ ಸಮಾಜಕ್ಕೆ ಮಾತಾಡಿದ್ದು ನಾವು ಎಲ್ಲಿಂದ ನೋಡ್ತೀವಿ? ನಿಮ್ದೇ ಮಾಧ್ಯಮದ ಮುಖಾಂತರ. ನೀವು ಅವಾಗ ಅನ್ಸೆನ್ಸರ್ಡ್ ಅನ್ಕಟ್ ಹಾಕ್ತೀರಿ. ಏನಿದು ಮಹಿಮೆ ನನಗೂ ತಿಳಿಯವಲ್ತು. ಕೆಲವು ಚಾನೆಲ್ದೊಳಗ ಅನ್ಕಟ್ ಅನ್ಸೆನ್ಸರ್ಡ್ ಬರ್ತದ, ನಮ್ಗಂತಂದ್ರ ಕಟ್ ಪೇಸ್ಟ್ ಕಟ್ ಪೇಸ್ಟ್. ಯಾಕ್ರಿ?
ನಮ್ ಲೈವ್ ಅದ ಸರ್.
ಆರ್ಟಿಕಲ್ 19 ಲೈವ್ ಇರ್ಲಿ, ಪ್ರೋಗ್ರಾಮ್ ಇರ್ಲಿ, ಯಾವಾಗ when what is the meaning of journalism? Journalism means ಅಲ್ರಿ, ನೀವು ಅವ್ರದ್ದು ಕಟ್ ಮಾಡಿ ಪ್ರಕಾಶ್ ನೀವು
ಎಂಟು ಸಲ ಕಟ್ ಮಾಡೋಣ ನೀವು ವಿಡಿಯೋ ನಾವು 8 ನಿಮಿಷ ಕಟ್ ಮಾಡೋಣ.
ಅವ್ರದ್ದು ಬೈಗಳ ಕಟ್ ಮಾಡಿ ನೀವು ಪ್ರಸಾರ ಮಾಡ್ರಿ, ನಾವು ಬೈಯುವುದು ಬಿಟ್ಟು ಬಿಡ್ತೀವಿ.
ನಿಮ್ಮ ಮಾಧ್ಯಮದ ಮುಖಾಂತರ ನೇರ ಹೇಳಕತ್ತೀವಿ, ಯತ್ನಾಳ್ ಬಸನಗೌಡ ಉರುಪ್ ಧರ್ಮ ಕಡಲಿ ಏನೇ ಬೈದ್ರು ನಿಮ್ಮ ಯಾವುದೇ ಮಾಧ್ಯಮದೊಳಗ ಅದನ್ನ ಪ್ರಸಾರ ಆಗ್ಲಿಲ್ಲ ಅಂದ್ರೆ ನಾವು ಅವ್ರಿಗೆ ಬೈಯೋದು ಬಿಟ್ಟು ಬಿಡ್ತೀವಿ.
ಅದಕ್ಕೆ ಹೇಳತ್ತೇನ್ರಿ.
ಅದಕ್ಕೆ ರೀ, ನೀವು ಮೊದಲ ನಿಮ್ಮ ಎಡಿಟರ್ಸ್ ಗಳಿಗೆ ಹೇಳ್ರಿ, ಯಾವ್ದು ಕಟ್ ಮಾಡಬಾರ್ದ್ರಿ, ಇಲ್ಲಿಕಂದ್ರೆ ಮಾಡಿದ್ರೆ ಎಲ್ಲಾರ್ದು ಕಟ್ ಮಾಡ್ರಿ. ಯಾಕಂದ್ರೆ ಭಾರತೀಯ ಸಂವಿಧಾನ ನಿಶ್ಚಯದ ಸರ್, ಭಾರತೀಯ ಮಾಡಿದ್ರು ಜೀವಾವಧಿ ಫಾಶಿ ಶಿಕ್ಷಣೆ ಅದ, ಕೊಲೆ 10 ಮಾಡಿದ್ರು ಜೀವಾವಧಿ ಫಾಶಿ ಶಿಕ್ಷಣೆ ಅದ. ಏ ಸ್ವಲ್ಪ ಬೈರಿ, ಹೆಚ್ಚು ಬೈಬೇಡ್ರಿ ಅಂದ್ರೆ what does it mean? ಬೈಗಳ ಚಾಲು ಆಗದ. ಅವ್ರು ಉಪ್ಪಿಟ್ಟು ಶಿರಾ ತಿಂದು ಬೈತಾರ, ನಾವು ಮಟನ್ ತಿಂದು ಬೈತೀವಿ, ಅಷ್ಟೇ ಫರ್ಕ್ ಅದ, ಇಷ್ಟೇ.